ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆಂದೇನ, ಎದ್ದೊಂದು ಗಳಿಗೆ ನೆಂದೇನ. ಗರತಿ ಗಂಗಮ್ಮನ ಈ ಹಾಡನ್ನ ಸ್ಮರಿಸಿಕೊಳ್ಳುತ್ತಾ ಬಂಧುಗಳೇ, ನನ್ನ ಹೆಸರು ಶ್ರೀಶೈಲ್ ಮನಗುತ್ತಿ. ಕರ್ನಾಟಕದ ಉತ್ತರ ಭಾಗದಲ್ಲಿರುವ ಕುಂದಾನಗರಿ ಬೆಳಗಾವಿಯನ್ನ ಪ್ರತಿನಿಧಿಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ಮಾತನಾಡಬೇಕು ಅಂತ ಯಾವ ವಿಷಯವನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ತುಮುಲದಲ್ಲಿಯೇ ಇನ್ನೂ ಇದ್ದೀನಿ ನಾನು. ಆದಾಗ್ಯೂ ಕೂಡ ಸ್ವಲ್ಪ ನೋಡಿ, ಅಲ್ಲಿ ಒಂದು ಸ್ವಲ್ಪ ಹಾಲು ಚೆಲ್ಲಿದ ಹಾಗೆ ಬೆಳಕು ಬರ್ತಾ ಇದೆ. ಹಿಂದೆ ಬೇವಿನ ಮರದಲ್ಲಿ ಅಲ್ಲಿರ್ತಕ್ಕಂಥ ಎಲೆಗಳು ಹೇಗೆ ಕಂಪಿಸ್ತಾ ಇವೆ ನೋಡಿ. ಸುಳಿ ಗಾಳಿ, ತಿಳಿ ಗಾಳಿ ಎಷ್ಟು ಚಂದ ಬರ್ತಾ ಇದೆ ಅಲ್ಲ. ಹಿಂಗೆ ಬರುವಾಗ ನಮಗೇನು ಅನಿಸ್ತದಂದ್ರೆ, ಬೆಳದಿಂಗಳು ಊಟ ನಾಳೆ ದಿನ ಇಲ್ಲಿನೇ ಕುತ್ಕೊಂಡ ಮಾಡಿದ್ರೆ ಎಷ್ಟು ಚಂದ ಇರ್ತದಲ್ಲ. ಸಕಲ ಭಕ್ಷ್ಯ ಭೋಜನಗಳನ್ನೆಲ್ಲವನ್ನು ತಂದು ಇಲ್ಲೆಲ್ಲ ನಾವು ಪಂಕ್ತಿ ಭೋಜನವನ್ನು ಮಾಡಿದ್ರೆ ಬಹಳ ಸೂಪರ್ ಆಗಿರ್ತದ ಅನ್ನುವಂಥದ್ದು ನಂದೊಂದು. ನೋಡಿ, ಒಂದಾನೊಂದು ಕಾಲದಲ್ಲಿ ಸುಮಾರು ಕಾಲು ಶತಮಾನದ ಹಿಂದೆ ನನ್ನ ಬಾಲ್ಯದ ಜೀವನದಲ್ಲಿ ಬೆಳದಿಂಗಳು ಊಟವನ್ನು ಮಾಡಿದಂತಹ ಸಂದರ್ಭ. ಆಗ ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಅದು Hidkal dam project high school, Ghataprabha ನದಿಯ ತಟದಲ್ಲಿರ್ತಕ್ಕಂತಹ ಒಂದು ಪ್ರೌಢಶಾಲೆ. ಆ ಶಾಲೆಯಲ್ಲಿ ಓದ್ತಾ ಇದ್ದಾಗ ಮಿನುಗುತಾರೆ ಕಲ್ಪನಾ ಬಗ್ಗೆ ಕೇಳಿದ್ದೀರಾ? ಕಲ್ಪನಾ ಅವರು ಇಲ್ಲಿಂದ ಅಲ್ಲಿಗೆ ಹೋದದ್ದು ಎಲ್ಲಿ ಅಂತ ಗೊತ್ತಿದೆಯಾ? ಅದೇ ಘಟಪ್ರಭಾ ನದಿ ಸಮೀಪದಲ್ಲಿನೇ ಅಲ್ಲಿರ್ತಕ್ಕಂತಹ ರಾಜ ಲಖಮಗೌಡ ಜಲಾಶಯ ಇದೆ. ಆ ಜಲಾಶಯದ ಬಲಬದಿಯಲ್ಲಿ, ಆ ಜಲಾಶಯದ ಎಡಬದಿಯಲ್ಲಿ ಏನಿದೆ ಅಂತಂದ್ರೆ ಇನ್ವೆಸ್ಟಿಗೇಷನ್ ಬಂಗ್ಲೋಗಳಿವೆ ಎರಡು. ಸುಂದರವಾಗಿರ್ತಕ್ಕಂತಹ ತಾಣ ಘಟಪ್ರಭಾ ನದಿ, ಘಟ್ಟಪ್ರಭೆ, ಪಶ್ಚಿಮ ಘಟ್ಟಗಳ ತುದಿಯಲ್ಲಿ ಹರಿತಕ್ಕಂತಹ, ಅಲ್ಲಿ ಹುಟ್ಟಿ ಮುಂದೆ ಹರಿತಕ್ಕಂತಹ ಘಟಪ್ರಭಾ ನದಿ ರಾಜ ಲಖಮಗೌಡ ಜಲಾಶಯ ಇದೆ. ಅದರ ಪಕ್ಕದಲ್ಲಿನೇ ಒಂದು I B ಇದೆ. ಆ ಐ ಬಿಯಲ್ಲಿ ನಾವು ಅಂದು ಸವಿದಿರ್ತಕ್ಕಂತಹ ಬೆಳದಿಂಗಳೂಟ ನೋಡಿ. ಬೆಳದಿಂಗಳ ದಕ್ಷಿಣ ಮೈಯಲ್ಲಿ ಏನೋ ಒಂದು ತೆರನಾದಂತಹ ರೋಮಾಂಚನ ಆಗ್ತದೆ, ಪುಳಕಗೊಳ್ತದೆ ಮೈ. ಅಂತಹ ಒಂದು ರಾತ್ರಿಯ ಸಮಯದಲ್ಲಿ ನಮ್ಮ ಗುರುಗಳು ಮತ್ತು ಎಲ್ಲ ಸಹಪಾಠಿ ಸನ್ಮಿತ್ರರ ಜೊತೆಗೂಡಿ ಆ ರಸಗವಲವನ್ನು ಉಂಡಂತಹ ಸಂದರ್ಭವನ್ನ, ಸವಿ ಸವಿಗಾನವನ್ನ ನೆನಪಿಸ್ಕೊಳ್ತಾ ನೆನಪಿಸ್ಕೊಳ್ತಾ ಮಧುರಾತಿ ಮಧುರವಾದಂತಹ ಅನುಭವವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಸ್ಪಾರ್ಕ್ ಅಕಾಡೆಮಿಗೆ ನಾನು ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಸ್ಪಾರ್ಕ್ ಅಕಾಡೆಮಿ.